ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರೆದ ಡೆಂಗ್ಯೂ ಚಿಕನ್ ಗುನ್ಯಾ ಮಲೇರಿಯಾ ಬಗ್ಗೆ ಸಭೆ ಕರೆಯಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಿವಪ್ರಕಾಶ್ ಎಸ್ ಮಾತನಾಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳಿಗೂ ಟಂ ಟಂ ವಾಹನದ ಮೂಲಕ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಮಲೇರಿಯಾ ಜನಗಳಿಗೆ ತಿಳಿಸುವಂತಹ ಕಾರ್ಯಕ್ರಮ ಪ್ರಚಾರ ಮಾಡಿ ಎಂದು ಸೂಚಿಸಿರುತ್ತಾರೆ. ಆರೋಗ್ಯ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಚಂದ್ರನಾಯಕ್ ಮಾತನಾಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಬೀಚಿಂಗ್ ಪೌಡರ್, ಚರಂಡಿ ನೀರನ್ನು ನಿಲ್ಲದಂತೆ ಟೈರ್ ತ್ಯಾಜ್ಯವನ್ನು ತೆಗೆದುಹಾಕುವಂತೆ, ಸಾರ್ವಜನಿಕರಿಗೆ ವಾಟರ್ ಮ್ಯಾನ್ಗಳ ಮೂಲಕ ತಿಳಿಸುವಂತೆ ಆರೋಗ್ಯಕ್ಕೆ ಮನುಷ್ಯರ ಮೇಲ್ವಿಚಾರಕರಾದಂತಹ ರಂಗನಾಯಕ್ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಸಂಘದ ಅಧ್ಯಕ್ಷರಾದಂತಹ ಜಯಪ್ಪ, ಮಾಜಿ ಅಧ್ಯಕ್ಷರು ಅಂಜನಪ್ಪ, ಮಂಜಣ್ಣ, ಜಿಲ್ಲಾ ಖಜಾಂಚಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈ ಸಭೆಯಲ್ಲಿ ಹಾಜರಿದ್ದರು. ವರದಿ ನಾಗರಾಜ್ ಕೆ.
ನಾವು ಅದ್ರ ರಿಪೋರ್ಟ್ ತಗೊಳಲ್ಲ. ಎಲೈಸಾ ಟೆಸ್ಟ್ ನಾವು ಮಾಡಿಸೋವರೆಗೂ ನಾವು ಅದನ್ನು ಒಪ್ಪಲ್ಲ. ನಾವು ಅದನ್ನು ನಾವು ಡಿಸ್ಟ್ರಿಕ್ಟ್ ಇದಕ್ಕೆ ಕಳಿಸ್ತೀವಿ. ಸೆವೆನ್ ಡೇಸ್ ಕಂಟಿನ್ಯೂ ಫೀವರ್ ಇದ್ದಂಥ ಮಕ್ಕಳು ಏನಾದ್ರು ನಿಮ್ಮ ಗಮನಕ್ಕೆ ಬಂದರೆ ನಮ್ಮಲ್ಲಿ ಇರೋ ಅಂತ ಯಾರೇ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಆಶಾ ವರ್ಕರ್ ಆಗ್ಬೋದು, ಪಿ ಎಚ್ ಸಿ ಎಸ್ ಆಗ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಆಗ್ಬೋದು, ಯಾರ್ಯಾರೋ ಒಬ್ರು ಗಮನಕ್ಕೆ ತಂದರೆ ಅವ್ರು ಬಂದು ಅಲ್ಲಿಗೆ ಅಟೆಂಡ್ ಮಾಡಿ ಅದನ್ನು ಅವ್ರಿಗೆ ಏನು ಬೇಕು ಅದನ್ನು ಸವಲತ್ತನ್ನು ಕೊಡ್ತಾರೆ ನಿಮ್ಮ ಗಮನದಲ್ಲಿ ಬಂದಾಗ. ಸೊ ನೀವೇನಿಲ್ಲ, ನಿಂತ ನೀರು ಎಲ್ಲೆಲ್ಲಿದ್ದಾವೆ ಅವ್ನು ಹರಿದೋಗಕ್ಕೆ ಒಂದು ವ್ಯವಸ್ಥೆ ಮಾಡ್ಬೋದು ನಿಮ್ಮ ಕಡೆಯಿಂದ. ಆಮೇಲೆ ಬ್ಲೀಚಿಂಗ್ ಪೌಡರ್ ಬೇಕಾದ್ರೆ ಹಾಕಿ. ಅಕಸ್ಮಾತ್ ನಿಂತಿರೋ ತಾಣಗಳು ನಿಮ್ಮಲ್ಲಿ ಏನಾರ ಇದ್ರೆ ವೇಸ್ಟ್ ಆಯಿಲ್ ಇರುತ್ತಲ್ಲ, ವೇಸ್ಟ್ ಆಯಿಲ್, ಸೊ ಅದನ್ನ ಹಾಕ್ಬಿಡ್ರಿ ನೀವು. ಆಮೇಲೆ ಭಾಳಷ್ಟು ಜನ ಹೇಳ್ತಾರೆ ಫಾಗಿಂಗ್ ಮಾಡಿಸ್ರಿ ಅಂತ, ದಯವಿಟ್ಟು ಮಾಡಿಸ್ಬೇಡ್ರಿ ಫಾಗಿಂಗ್. ಯಾಕೆ ಮಾಡಿಸ್ಬೇಡ್ರಿ ಅಂತ ಹೇಳ್ತೀವಿ ಅಂದರೆ ಫಾಗಿಂಗಿಂದ ಅಲರ್ಜಿ ಜಾಸ್ತಿ ಆಗ್ತಾ ಇದೆ, ಸ್ಕಿನ್ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ. ನಾವು ಅದನ್ನ ಇತ್ತೀಚೆಗೆ ರೆಫರ್ ಮಾಡ್ತಿಲ್ಲ. ನಿಮಗೆ ಈಗ ನಾಲ್ಕು ವರ್ಷದ ಹಿಂದೆ ನಾವು ರೆಫರ್ ಮಾಡಿದ್ವಿ, ಫಾಗಿಂಗ್ ಮಾಡ್ತಿದ್ವಿ ನಾವೇ ಬಂದು. ಈಗ ನಾಲ್ಕು ವರ್ಷ ಆಯಿತು ಫಾಗಿಂಗ್ ಮಾಡಿಸ್ತಾ ಇಲ್ಲ. ಬಟ್ ಆನ್ ಡಿಮ್ಯಾಂಡ್ ಏನಾರು ಇದ್ರೆ ಈಗ ಕೆಲವೊಬ್ರಿಗೆ ಒಪ್ಸೋಕ್ಕಾಗಲ್ಲ, ನೀವು ಕೂಡ ನಮ್ಮ ಪರಿಸ್ಥಿತಿನೇ. ಈಗ ಸದಸ್ಯರುಗಳಿಗಾಗಲಿ ಅಧ್ಯಕ್ಷರುಗಳಿಗಾಗಲಿ ಒಪ್ಸೋಕ್ಕಾಗಲ್ಲ ಅಂತ ಕಡೆ ಅನಿವಾರ್ಯ ಸುಮ್ಮನೆ ಒಂದು ಕಣ್ಣು ಒರ್ಸೋಕ್ಕೆ ಮಾಡಿಸ್ಬೇಕಷ್ಟೇ. ಬಟ್ ಅದರಲ್ಲಿ ನಾವು ಕೆಮಿಕಲ್ ಕೊಡಲ್ಲ, ನೀವು ಖರೀದಿ ಮಾಡಬೇಡ್ರಿ. ಸೈಡ್ ಎಫೆಕ್ಟ್ಸ್ ಭಾಳ ಬರ್ತಿದೆ, ಸ್ಕಿನ್ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ತಿದೆ.
ಸರ್, ಈಗ ಫಾಗಿಂಗ್ ಮಾಡಕ್ಕೆ ಹೇಳ್ತಿದ್ರೆ ಮಾಡ್ಬೇಕು
ಅಲ್ಲ ಗೊತ್ತಾಯ್ತು ಸರ್, ಈಗ ಅದನ್ನೇ ನಾವು ಈಗ ನಾವು ಅಧ್ಯಕ್ಷಗಳಿಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಸರ್. ನಾವದು ಈಗ ಬೇಡ ಈಗ ಸದ್ಯಕ್ಕೆ, ಯಾಕೆಂದ್ರೆ ಮಕ್ಕಳು ಮತ್ತೆ ಬೇರೆ
ಫಾಗಿಂಗ್ ಸದ್ಯಕ್ಕೆ ಬೇಡ ಅಂಜನಪ್ಪ.
ಕನ್ವಿನ್ಸ್ ಮಾಡ್ತೀವಿ ಸರ್.
ರೀತಿ ಪ್ರಾಬ್ಲಮ್ ಶುರುವಾಗುತ್ತೆ.
ಮೆಂಬರ್ಸ್ಗಳಿಗೆ ನಾವು ಕನ್ವಿನ್ಸ್ ಮಾಡ್ತೀವಿ ಸರ್. ಇಲ್ಲ ಸರ್, ಫಾಗಿಂಗ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮಗೆ
ಲೋಕಲ್ ನಿಮ್ಮ ಟಿ ಎಚ್ ಇವರೆಲ್ಲ ಇರ್ತಾರಲ್ಲ ಹೆಲ್ತ್ ಆಫೀಸರ್ಸ್, ಕರ್ಕೊಂಡೋಗಿ ಅವ್ರಿಗೆ.
ಅವ್ರಿಗೆ
ಈಗ ನಿಮ್ಮ ನಿಮ್ಮ ಅಧ್ಯಕ್ಷರಿಗೆ ಹೇಳಿದ್ದೀನಿ ಸರ್, ನಿಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ.
ಇಲ್ಲ, ಕನ್ವಿನ್ಸ್ ಆಗಲ್ಲ.
ಬೇಕಾದ್ರೆ ಎಲ್ಲ ಬೇರೆ ಯಾರು ಇದ್ರೆ ನಮ್ಮ ಯಾರು ಒಬ್ರು ಸ್ಟಾಫ್ ಕಳಿಸ್ತೀನಿ, ಅವ್ರು ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸರಿ ಸರ್.
ಹಾ, ನೀವು ಹಂಗೇನಾರು ಇದ್ರೆ ದಯಮಾಡಿ ಫೋನ್ ಮಾಡಿದ್ರೆ ನಾನು ಬೇಕಾದ್ರೆ ಅಲ್ಲಿ ಸ್ಟಾಫು ಇಲ್ಲ ನಾವು ಯಾರೋ ಬಂದು ಹೇಳ್ತೀವಿ. ಸೊ ದಯವಿಟ್ಟು ಫಾಗ್ ಮಾಡಿಸೋದ್ರಿಂದ ನಿಮಗೆ ತೊಂದರೆ, ಯಾಕಂದ್ರೆ ಅದ್ರ ಜೊತೆ ನೀವು ಒಂದು ಐದು ನಿಮಿಷ ನಿಂತ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಜಸ್ಟ್ ಸ್ಮೋಕ್ ತಗೊಂಡಾಗ ಇಡ್ಚಿಂಗ್ ಶುರು ಆಗುತ್ತೆ, ಇಡ್ಚಿಂಗ್ ಶುರು ಆಗುತ್ತೆ. ಅದಕ್ಕೆ ಮೊನ್ನೆ ರಾಮಗಿರಿ ಅಧ್ಯಕ್ಷರು ಕೇಳಲಿಲ್ಲ ಅಂತ ಮೊನ್ನೆ ನಮ್ಮದೇ ಫಾಗಿಂಗ್ ಮಿಷಿನ್ ಕಳಿಸಿದ್ವಿ ಹೊಸದೊಂದು. ಈಗೇನೋ ನುಲನೂರ ಅದಕ್ಕೆ ಡಿಮ್ಯಾಂಡ್ ಮಾಡ್ತಿದಾರಂತೆ. ಅದಕ್ಕೆ ಈಗ ನಿಮ್ಮ.